ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಜ್ಯೋತಿಕಾ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಸುಮಿತ್ರನ ಬೈತಾ ಇರ್ತಾಳೆ. ಮನೆ ಬಿಟ್ಟ ಶಾರದಾ ಹೋದ್ರು ಅವಳ ಮೇಲಿರೋ ಮಮತೆ, ಪ್ರೀತಿ, ಮಮಕಾರ ಯಾವುದು ಕಡಿಮೆ ಆಗಿಲ್ಲ ಅಲ್ವಾ ಮಮ್ಮ ಅಂತ ಅನ್ಬೇಕಾದ್ರೆ, ಆಗಲ್ಲ ಬಂಗಾರ, ಪ್ರತಿಯೊಂದು ಕೆಲಸಕ್ಕೂ ಅವಳನ್ನೇ ಕರಿತಾ ಇದ್ವಲ್ಲ, ಅದು ನೆನಪಾಗಿ ಕರೆದೆ ಅಷ್ಟೇ, ಸಾರಿ ಕಣೋ ಅಂತ ಅನ್ಬೇಕಾದ್ರೆ ಕೋಪ ಮಾಡ್ಕೊಂಡು ನಿಂತ್ಕೊಂಡಾಗ ತಾತನೂ ಸಹ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ಅವಳು ಪ್ರೀತಿ ವಾಸ್ತೆಯಲ್ಲೆಲ್ಲ ಬಿಟ್ಟಾಕಬೇಕು, ಅವಳು ದೊಡ್ಡ ಮೋಸಗಾತಿ, ನಮಗೆಲ್ಲ ನಂಬಿಕೆ ದ್ರೋಹ ಮಾಡಿದಾಳೆ, ಅವಳು ಮರ್ತು ಬಿಡಬೇಕು, ಹಾಗೆ ನಮ್ಮ ಪಾಲಿಗೆ ಅವಳು ಸತ್ತೋಗಿದ್ದಾಳೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾ ಇದ್ರೆ ಸುಮಿತ್ರನಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ವಿಮಲ ಕಣ್ಣೀರು ಹಾಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇವರೇನೋ ಮನ್ಸು ಗಟ್ಟಿ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತಾರೆ, ಆದರೆ ಅವನು ನನ್ನ ಸ್ವಂತ ಮಗ, ನಾನು 9 ತಿಂಗಳು ಎತ್ತು ಹೊತ್ತು ಅವನನ್ನು ಸಾಕಿದ್ದೀನಿ, ಅಷ್ಟು ಸುಲಭವಾಗಿ ಅವನನ್ನು ಯಾವ ರೀತಿ ಮರೀಲಿ, ಎಲ್ಲಿದ್ದನೋ, ಯಾವ ಕಷ್ಟದಲ್ಲಿದ್ದನೋ, ಊಟ ಮಾಡಿದ್ನೋ, ತಿಂಡಿ ತಿನ್ನೋ, ಅಥವಾ ದುಡ್ಡಿದೆಯೋ, ಅಥವಾ ಮನೆ ಸಿಕ್ತೋ ಒಂದು ಗೊತ್ತಾಗ್ತಿಲ್ಲ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮುರಳಿ ಬರ್ತಾನೆ. ಮುರಳಿನ ನೋಡಿ ದಶರಥ, ಬನ್ನಿ ಬಾವ ಕಾಫಿ ಕುಡೀರಿ, ಸುಮಿತ್ರ ಹೋಗಿ ಕಾಫಿ ತಗೊಬಾ ಅಂತ ಅಂದಾಗ, ಬೇಡ ಬಾವ ನಂದು ಆಯಿತು ಅಂತ ಅಂದ್ಬಿಟ್ಟು ವಿಮಲ ನೀನು ಟ್ಯಾಬ್ಲೆಟ್ ತೊಗೊಂಡ ಅಂತ ಕೇಳ್ತಿರ್ಬೇಕಾದ್ರೆ ವಿಮಲ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನೀನು ಯಾವಾಗಲೂ ಇದೇ ರೀತಿ ಮಾಡ್ತೀಯಪ್ಪ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ವೈದೇಹಿ ಮನೇಲಿ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ ಅನುಸೂಯನ್ಗೆ, ಅಜ್ಜಿ ಏನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಖುಷಿಯಿಂದ ಡೈನಿಂಗ್ ಟೇಬಲ್ ಕೂತ್ಕೊಂಡು ತಿಂಡಿ ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಆದರೆ ಅಮ್ಮನೇ ಇಲ್ಲ ಎಲ್ಲೋದ್ರು ಅಂತ ಅಂದಾಗ, ಬೇಜಾರು ಮಾಡ್ಕೋಬೇಡ ಪುಟ್ಟ, ಅಮ್ಮ ಬರ್ತಾಳೆ ಬಾ ನೀನು ತಿಂಡಿ ತಿನ್ನು ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ವೈದೇಹಿ ತಿಂಡಿ ತೊಗೊಂಡು ಬರ್ತಾ ಇರ್ತಾಳೆ. ಹಾಗೆ ದೀಪು ಪುಟ್ಟ ತುಂಬ ಬೇಜಾರಿಂದ ಅನುಸೂಯಂಗೆ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಅಜ್ಜಿ, ಆ ಮನೇಲಿ ನಾವಿಲ್ಲ ಅಂತ ಎಲ್ಲರೂ ನೆನ್ಪು ಮಾಡಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾರೆ. ಎಲ್ಲರೂ ಸಹ ನಮ್ಮ ಅನಸೂಯ ಅಜ್ಜಿ ನನ್ನನ್ನಂತೂ ನೆನಪಿಸ್ಕೋತಾ ಇರ್ತಾರೆ, ನಮ್ಮ ಅಮ್ಮಮ್ಮ ನನ್ನ ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಿರ್ತಾರೆ ಅಲ್ವಾ ಅಂತ ಅಂದಾಗ ವೈದೇಹಿ ಹೇಳ್ತಾ ಇರ್ತಾಳೆ, ಹೌದಮ್ಮ ನೀನು ನೆನೆಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಿರ್ತಾರೆ, ಆದರೆ ನೀನು ಬೇಜಾರು ಮಾಡ್ಕೋಬೇಡ, ಇವಾಗ ನಾನು ಆ ಸ್ಥಾನದಲ್ಲಿ ನಿಂತು ನಿನಗೆ ತಿಂಡಿ ಬಡಿಸ್ತೀನಿ ಅಂತ ಅಂದಾಗ, ಬಡಿಸಿ ಅಜ್ಜಿ ನನಗೆ ತುಂಬ ಹೊಟ್ಟೆ ಹಸಿವೆ ಆಗ್ತಿದೆ, ತುಂಬ ಹೊಟ್ಟೆ ತುಂಬ ಹಸಿತಿದೆ, ತುಂಬ ತಿನ್ನಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ವೈದೇಹಿ ಹೇಳ್ತಾ ಇರ್ತಾಳೆ, ಮುರಳಿಯವರು ಸಹ ಸ್ವಲ್ಪ ತಿಂಡಿ ತಿಂದು ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಏನೋ ಕೆಲಸ ಅಂತ ಹೋದ್ರು, ಇನ್ನು ಶಾರದವಂತೂ ತುಂಬ ಎಕ್ಸ್ಪ್ರೆಸ್ಸು ತಿಂಡಿ ತಿಂದಲೇ ಹೋಗೇ ಬಿಟ್ಲು ಅಂತ ಅಂದಾಗ, ಏನೋ ಬಾಡಿಗೆ ಮನೆ ನಾವು ಹುಡ್ಕೊ ಬರ್ತೀನಿ ಅಂತ ನನಗೆ ಹೇಳೋದ್ಲು ಅಂತ ಅನಸೂಯ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮತ್ತೆ ಅನಸೂಯ ಬನ್ನಿ ಬನ್ನಿ ನೀವು ತಿಂಡಿ ತಿನ್ನಿ ಅಂತ ಕರಿತಾ ಇರ್ತಾಳೆ. ಇಲ್ಲ ಅಮ್ಮ ಮೊದಲು ನೀವು ತಿನ್ನಿ ಆಮೇಲೆ ನಾನು ತಿಂತೀನಿ ಅಂತ ಅನಸೂಯಂಗೆ ತಿಂಡಿ ಬಡಿಸ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಸಿದ್ದು ಬಾ ತಿಂಡಿ ತಿನ್ನು ಅಂತ ಕರಿಬೇಕಾದ್ರೆ, ಇಲ್ಲ ಆಂಟಿ ಶಾರದವ್ರೊಬ್ಬರೇ ಮನೆ ನೋಡೋಕ್ಕೆ ಅಂತ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ, ತುಂಬ ಲೇಟ್ ಬೇರೆ ಆಗ್ತಾ ಇರ್ಬೋದು, ನಾನು ಹೋಗ್ತೀನಿ ಅಂತ ಅಂದಾಗ, ಏನು ಸಿದ್ದು ಗಂಡ ಹೆಂಡ್ತಿ ಇಬ್ಬರು ಫಾಸ್ಟಿಂಗ್ ಇರಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವಳಂತೂ ಹಾಗೆ ಹೋದ್ಲು, ನೀನು ಇದೇ ರೀತಿ ಹೋದರೆ ನನಗೆ ತುಂಬ ಬೇಜಾರಾಗುತ್ತೆ ಕಣೋ, ಪ್ಲೀಸ್ ಬಾ, ನನ್ನ ಕಷ್ಟನ ಅರ್ಥ ಮಾಡ್ಕೊ ಅಂತ ಅಂದಾಗ ಸರಿ ಅಂತ ಅಂತ ಅನ್ಬೇಕಾದ್ರೆ ದೀಪು ಪುಟ್ಟನು ಬಾಪ ತಿಂಡಿ ಚೆನ್ನಾಗಿದೆ, ಹೊಟ್ಟೆ ಹಸ್ಕೊಂಡು ಹೋಗಬೇಡ ತಿನ್ನು ಅಂತ ಕರಿತಿರ್ಬೇಕಾದ್ರೆ ಬಂದು ಕೂತ್ಕೋತಾನೆ. ಹಾಗೆ ಪಲಾವ್ ಮಾಡ್ತಾ ತಿಂದು ಬಡಿಸ್ತಿರ್ಬೇಕಾದ್ರೆ ತಿಂಡಿ ಚೆನ್ನಾಗಿದೆ ಅಂತ ಹೊಗಳ್ತಿರ್ಬೇಕಾದ್ರೆ ಮತ್ತೆ ಇನ್ನೂ ಸ್ವಲ್ಪ ಹಾಕಿ ಖುಷಿ ಪಡಿಸ್ತಾ ಇರ್ತಾಳೆ. ಒಟ್ಟಾರೆ ಸಿದ್ದುನು ಸಹ ತುಂಬ ಖುಷಿಯಿಂದ ತಿಂಡಿ ತಿಂದು ತುಂಬ ಚೆನ್ನಾಗಿದೆ ಆಂಟಿ ಬರ್ತೀನಿ ಅಂತ ಹೊರಟೋಗ್ತಾ ಇದ್ರೆ ದೀಪನು ಸಹ ತುಂಬ ಚೆನ್ನಾಗಿದೆ ಅಜ್ಜಿ ತಿಂಡಿ ಅಂತ ತಿಂದ್ಬಿಟ್ಟು ಎದ್ದೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮುರಳಿ ವೈದೇಹಿನ ರೂಮಿಗೆ ಕರ್ಕೊಬಂದ್ಬೇಕಾದ್ರೆ ವೈದೇಹಿ ಕಣ್ಣೀರಾಗ್ತಾ ಇರ್ತಾಳೆ. ಏನಕ್ಕೆ ಇಷ್ಟು ಅಳ್ತಾ ಇದೆಯಾ, ಸಿದ್ದು ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಯಾರಾದರೂ ಸಿದ್ದುನ ಬೈದ್ರಾ, ಯಾಕೆಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ ತಗೊಂತ ಕೊಟ್ಟು ನೀರು ಕೊಟ್ಟು ಕುಡಿಸ್ತಾ ಇರ್ತಾನೆ. ಆಗ ತುಂಬ ಕಣ್ಣೀರು ಹಾಕ್ಕೊಂಡು ಇನ್ನೇನಂತ ಮಾಡಲಿ, ಏನು ಮಾಡಲಿ ಅಂತ ಹೇಳ್ರಿ, ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಇರೋ ನನ್ನ ಒಬ್ಬ ಮಗ ಕೈ ತಪ್ಪಿ ಹೋದ, ಕೊಡೆ ಪಕ್ಷ ನಮ್ಮ ಜೊತೆ ಸಾಯೋವರೆಗೂ ನನ್ನ ಜೊತೆ ಇರ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವಾಗ ನಮ್ಮನ್ನೆಲ್ಲ ಬಿಟ್ಟೋದ್ನಲ್ಲ, ಈ ತಾಯಿ ಸಂಕಟ ಯಾರಿಗೂ ಅರ್ಥ ಆಗಲ್ಲ, ಈ ಮನೇಲೆಲ್ಲರೂ ಸಹ ಅವ್ರವ್ರ ಮೂಗಿನಾರಕ್ಕೆ ಮಾತಾಡ್ತಾರೆ ಅಂತ ಅಂದಾಗ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರ್ತಾನೆ. ಏನು ಸಮಾಧಾನ ಮಾಡ್ಕೊಳ್ಳಿ, ಇದ್ದಕ್ಕಿದ್ದಂಗೆ ಈ ರೀತಿ ಮನೆ ಬಿಟ್ಟು ಹೋದರೆ ಅವನು ಎಲ್ಲಿರ್ತಾನೆ, ಅವನು ಊಟ ಯಾವ ರೀತಿ ಮಾಡ್ತಾನೆ, ಹಾಗೆ ಮನೆ ಸಿಕ್ತೋ ಇಲ್ವೋ ಒಂದು ಗೊತ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಅವನ ಹತ್ರ ದುಡ್ಡಿದೆಯೋ ಇಲ್ವೋ, ಎಲ್ಲಿದ್ದನೋ, ಬಾಡಿಗೆ ಮನೆನಾದರೂ ಸಿಕ್ತೋ ಇಲ್ವೋ ಅಂತ ಅನ್ಬೇಕಾದ್ರೆ ಯಾಕೆಷ್ಟೊಂಥರ ಟೆನ್ಷನ್ ಮಾಡ್ಕೋತಿದ್ಯಾ, ನಿನ್ನ ಮಗ ಏನು ಅಂಬೆಗಾಲಿಡೋ ಮಗಲ್ಲ, ದೊಡ್ಡನಾಗಿದ್ದಾನೆ, ಅವನಿಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದಾಗ ಏನ್ರಿ ಹೇಳ್ತಿದ್ದೀಯಾ ಅಂತ ಕೇಳ್ತಾ ಇರಬೇಕಾದ್ರೆ, ಅಲ್ಲ ಇಷ್ಟು ವರ್ಷ ಅವನು ದುಡ್ದಿದ್ದಾನೆ ತಾನೇ, ಅದನ್ನೆಲ್ಲ ಸೇವ್ ಮಾಡಿದ್ದಾನೆ, ನೀನು ತಲೆ ಕೆಡಿಸ್ಕೋಬೇಡ, ನಾನು ಈಗಷ್ಟೇ ಸಿದ್ದುನ ಮಾತಾಡ್ಸ್ಕೊ ಬಂದೆ ಅಂತ ಅನ್ಬೇಕಾದ್ರೆ ಈ ಕಡೆ ವಿಮಲನಿಗೆ ತುಂಬ ಖುಷಿ ಆಗ್ತಿದ್ರೆ ಅವರಿಬ್ಬರು ಮಾತಾಡೋದನ್ನೆಲ್ಲ ಜ್ಯೋತಿಕಾ ಕದ್ದು ಕೇಳ್ಕೊಂಡು ಹೊಟ್ಟೆ ಉರ್ಕೋತಾ ಇರ್ತಾಳೆ. ಹಾಗೆ ವಿಮಲ ಹೇಳ್ತಾ ಇರ್ತಾಳೆ, ಎಲ್ಲಿದ್ದೇನೆ ಹೇಗಿದ್ದೇನೆ ಹೇಳ್ರಿ ಅಂತ ಅನ್ಬೇಕಾದ್ರೆ ನೀನು ಟೆನ್ಷನ್ ಮಾಡ್ಕೋಬೇಡ, ಏನೋ ಒಂದು ವ್ಯವಸ್ಥೆ ಆಗಿದೆ, ನನ್ನ ಮಗ ಇದ್ದಿದ್ದ ಕಡೆ ಎಲ್ಲ ಖುಷಿ ಖಂಡಿತ ಇರುತ್ತೆ, ಸಮಸ್ಯೆ ಬಂದಿದೆ ನಿಜ, ಆದರೆ ಅದನ್ನು ಎದುರಿಸೋ ಶಕ್ತಿ ಅವನಿಗಿದೆ, ಅವನು ಹಂಗಂತ ಕೂತ್ಕೊಳ್ಳಲ್ಲ, ಖಂಡಿತ ಸಮಸ್ಯೆನ ಎದುರಿಸ್ತಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲ ಮಾತನ್ನು ಜ್ಯೋತಿಕಾ ಕದ್ದು ಕೇಳ್ಕೊತಾ ಇರ್ತಾಳೆ. ಹಾಗೆ ಮತ್ತೆ ಮುರಳಿ ಹೇಳ್ತಾ ಇರ್ತಾನೆ, ನೀನು ಸಮಾಧಾನ ಮಾಡ್ಕೋ, ನಾನು ಸ್ವಲ್ಪ ದುಡ್ಡು ಕೊಡೋಣ ಅಂತ ಹೋದೆ, ಆದರೆ ಬೇಡಪ್ಪ ನನ್ನ ಅಕೌಂಟಲ್ಲಿರೋದ್ರಲ್ಲೇ ನಾನು ಮ್ಯಾನೇಜ್ ಮಾಡ್ಕೋತೀನಿ ಅಂತ ಹೇಳ್ದ ಅಂತ ಅಂದಾಗ, ಓಹೋ ಹಾಗಾದರೆ ನೀವು ತುಂಬ ಖುಷಿಯಾಗಿದ್ದೀರಾ, ಮಗ ಹೋಗಿದ್ದಾನೆ ಅಥವಾ ನನಗೆ ಈ ಥರ ತೊಂದರೆ ಆಗಿದೆ ಅಂತ ಯಾರೂ ಚಿಂತೆ ಮಾಡ್ತಾ ಇಲ್ಲ ಅಲ್ವಾ, ಮಾಡ್ತೀನಿ ಇರಿ ಅಂತ ಜ್ಯೋತಿಕಾ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇದ್ರೆ ಈ ಕಡೆ ವಿಮಲ ಸ್ವಲ್ಪ ಇವಾಗ ಸಮಾಧಾನ ಆಗ್ತಿದೆ ಅಂತ ಸಮಾಧಾನ ಮಾಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವೈದೇಹಿ ಡೈನಿಂಗ್ ಟೇಬಲ್ನ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಅನಸೂಯ ಬರ್ತಾಳೆ. ನಿಮ್ಮ ಹತ್ರ ನಾನೇನೋ ಒಂದು ಕೇಳಬೇಕು, ಬೇಜಾರು ಮಾಡ್ಕೋಬೇಡಿ ಅಂತ ಅಂದಾಗ ಪರವಾಗಿಲ್ಲ ಹೇಳಿ ಅಂತ ಅನ್ಬೇಕಾದ್ರೆ, ಶಾರದಾ ಯಾಕೋ ನಿಮ್ಮ ಜೊತೆ ಒಂಥರ ಇದ್ದಾಳೆ, ನನಗೇನು ಅವಳು ಸಹಜವಾಗಿದ್ದಾಳೆ ಅಂತ ಅನ್ಸಲ್ಲ, ನಿಮ್ಮಿಬ್ಬರ ನಡುವೆ ಏನಾದರೂ ಮನಸ್ತಾಪ ಇದೆಯಾ ಅಂತ ಅಂದಾಗ ವೈದೇಹಿ ಶಾಕ್ ಆಗಿ ಅನಸೂಯ ಮುಖನ ನೋಡ್ತಾ ಇರ್ತಾಳೆ. ವೈದೇಹಿ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇಲ್ಲೇ ಇಲ್ಲ, ಖಂಡಿತ ಆ ರೀತಿ ಏನು ಕೋಪ ಇಲ್ಲ, ಕಷ್ಟದಲ್ಲಿದ್ದಲ್ವಾ, ಏನೋ ಪ್ರಾಬ್ಲಮ್ ಆಗಿ ಆ ರೀತಿ ನನ್ನ ಜೊತೆ ಮಾತಾಡಿದಾಳೆ, ನನ್ನ ಮೇಲೆ ಏನಕ್ಕೆ ಅವಳು ಕೋಪ ಮಾಡ್ಕೋತಾಳೆ ಅಂತ ಅಂದಾಗ, ಇಲ್ಲ ಇಲ್ಲ ವೈದೇಹಿ ಅವರೇ, ಸಹಜವಾಗಿ ಅವಳು ಯಾರ ಜೊತೆನೂ ಕೋಪ ಮಾಡ್ಕೊಳ್ಳಲ್ಲ, ತುಂಬ ವರ್ಷದಿಂದ ನಾನು ಶಾರದಾನ ನೋಡ್ತಾ ಇದ್ದೀನಿ ಅಂತ ಅನಸೂಯ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಅನಸೂಯ ಹೇಳ್ತಾ ಇರ್ತಾಳೆ, ಅವಳು ಯಾರ ಜೊತೆನೂ ಕೋಪ ಮಾಡ್ಕೊಳ್ಳಲ್ಲ, ಹಾಗೆ ಯಾರ ಮೇಲೂ ರೇಗಲ್ಲ, ಹಿಂತಿರುಗಿ ಮಾತಾಡಲ್ಲ ಅಂತ ಅನ್ಬೇಕಾದ್ರೆ ಏನು ಮಾತಾಡದೆ ಈ ಕಡೆ ವೈದೇಹಿ ನಿಂತಿರ್ಬೇಕಾದ್ರೆ ನನಗೆ ಯಾಕೋ ಡೌಟ್ ಬರ್ತಾ ಇದೆ, ನಿಮ್ಮ ಜೊತೆ ಏನು ಮನಸ್ತಾಪ ಇರ್ಬೋದು, ಅದಕ್ಕೋಸ್ಕರ ಈ ರೀತಿ ಆಡ್ತಾ ಇದ್ದಾಳಲ್ವಾ ಅಂತ ಅನಸೂಯ ಮತ್ತೆ ಹೇಳ್ತಾ ಇದ್ರೆ ವೈದೇಹಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ವೈದೇಹಿ ಏನು ಮಾತಾಡೋಕ್ಕೆ ಗೊತ್ತಾಗದೆ ನನಗೆ ಸ್ವಲ್ಪ ಕೆಲಸ ಇದೆ, ನೀವು ರೆಸ್ಟ್ ಮಾಡೋಗಿ ಅಂತ ಹೇಳ್ಬಿಟ್ಟು ಪ್ಲೇಟು ಹಾಗೆ ಗ್ಲಾಸೆಲ್ಲ ತೊಗೊಂಡು ಕಿಚನ್ಗೆ ಹೋಗ್ತಾ ಇರ್ತಾಳೆ.
ಹಾಗೆ ಇನ್ನೊಂದು ಕಡೆ ಜ್ಯೋತಿಕ ಮತ್ತು ಪಾರಿಜಾತ ಇಬ್ಬರು ಸಹ ಪಾಲಾಕ್ಷನ್ ಮೀಟ್ ಮಾಡೋಕ್ಕೆ ಅಂತ ಬಂದಿರಬೇಕಾದ್ರೆ ಪಾಲಾಕ್ಷ ತುಂಬ ಖುಷಿಯಿಂದ ಬರ್ತಾ ಇರ್ತಾನೆ. ಅಮ್ಮ ಹಾಗೆ ಜ್ಯೋತಿಕಾ ನೀವಿಬ್ಬರು ಚೆನ್ನಾಗಿದ್ದೀರಾ? ಆ ಸಿದ್ದು ಮತ್ತು ಶಾರದಾ ಮನೆ ಬಿಟ್ಟು ತೊಲಗಿದ್ಮೇಲೆ ನನ್ನ ಮಗಳದೇ ರಾಜ್ಭಾರ ಅಂತ ಅನಿಸುತ್ತೆ ಅಲ್ವಾ ಅಂತ ಖುಷಿ ಪಡ್ತಿರ್ಬೇಕಾದ್ರೆ ಈ ಕಡೆ ತುಂಬ ಟೆನ್ಷನ್ ಮಾಡಿಕೊಂಡು ಪಾರಿಜಾತ ಹೇಳ್ತಾ ಇರ್ತಾಳೆ, ಏನಿಲ್ಲ ಅವರಿಬ್ಬರು ತೊಲಗಿದ್ರು, ಆದರೆ ನಮ್ಮ ಸಮಸ್ಯೆಗಳು ಮಾತ್ರ ದೂರ ಆಗಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಜ್ಯೋತಿಕಾ ತುಂಬ ಕೋಪ ಮಾಡಿಕೊಂಡು ಆ ಸಿದ್ದು ಸ್ವಲ್ಪ ಅಮೌಂಟ್ನ ಸೇವಿಂಗ್ ಮಾಡಿದನಂತೆ, ಅದರಲ್ಲಿ ಹೆಂಡತಿ ಮಗುನ ತುಂಬ ಚೆನ್ನಾಗಿ ನೋಡ್ಕೋತಾನಂತೆ ಅಂತ ಅಂದಾಗ, ಹೋದ್ರೋಗ್ತಾನೆ ಬಿಡು, ಅವನ ಬಗ್ಗೆ ನೀನು ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ ಅಂತ. ಏನು ಗೊತ್ತಪ್ಪ, ನನಗಷ್ಟು ಅವಮಾನ ಮಾಡಿದವನು ಅಲ್ಲಿಗೆ ಹೋಗ್ಬಿಟ್ಟು ಆರಾಮಾಗಿದ್ದರೆ ಅದು ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ನಾನಂತೂ ನೆಮ್ಮದಿನ ಕಿತ್ಕೋತೀನಿ ಅಂತ ಅಂದಾಗ, ಹೋದ್ರೋಗ್ತಾನೆ ಬಿಡಮ್ಮ, ಅಲ್ಪ ಸ್ವಲ್ಪ ತಾನೇ ತಾಂಡೋಗಿರೋದು, ಮಿಕ್ಕಿದ ಆಸ್ತಿ ಎಲ್ಲ ನಿನ್ನ ಹತ್ರನೇ ಇದೆಯಲ್ಲ, ಟೆನ್ಷನ್ ಯಾಕೆ ಮಾಡ್ಕೋತೀಯ ಅಂತ ಅಂದಾಗ, ಹಾಗಲ್ಲ ಪಾಲಾಕ್ಷ, ಆಸ್ತಿಯನ್ನ ಇರ್ಬೋದು, ಆದರೆ ಇನ್ನೂ ನಮ್ಮ ಜೋ ಹೆಸರಿಗೆ ಆ ಶಿವನಾರಾಯಣ್ ಬರ್ದಿಲ್ಲ, ಎಲ್ಲ ಅವನ ಹತ್ರನೇ ಇದೆ ಅಂತ ಪಾರಿಜಾತ ಹೇಳ್ತಾ. ಹಾಗೆ ಶಾರದೆ ಇಲ್ವಲ್ಲ, ತಲೆ ಕೆಡಿಸ್ಕೋಬೇಡಿ ಅಂತ ಅಂದಾಗ, ಅಯ್ಯೋ ಅದೆಲ್ಲ ಸರಿ ಆಯಿತು, ಆ ಶಿವನಾರಾಯಣ್ ಏನಾದರೂ ಆಸ್ತಿ ಬರಲಿಲ್ಲ ಅಂತಂದರೆ ಕುತ್ತಿಗೆಗೆ ನೇಣು ಹಾಕೋಬೇಕಾಗುತ್ತೆ ಅಂತ ಅಂದಾಗ, ಏನಮ್ಮ ಹೇಳ್ತಿದ್ಯಾ ಅಂತ ಪಾಲಾಕ್ಷ ಕೇಳ್ತಾ ಇರ್ತಾನೆ. ಇನ್ನೇನು ಮತ್ತೆ ಆ ಫೋನು ಸಹ ಅವ್ರ ಜೊತೆ ಹೋಗಿದೆ, ಯಾವಾಗ ಸಿದ್ದು ಮತ್ತು ಶಾರದಾ ವೀಡಿಯೋ ನೋಡ್ತಾ ಹೋದ್ರು ಗೊತ್ತಿಲ್ಲ, ಅಷ್ಟೊತ್ತಿಗೆ ನಾವು ಆಸ್ತಿ ಬರ್ಸ್ಕೋಬೇಕು ಅಂತ ಅಂದಾಗ, ಏನಮ್ಮ ಈ ರೀತಿ ಹೇಳ್ತಿದ್ದೀರಾ, ಫೋನು ಸಹ ತಗೊಂಡೋಗಿದ್ದಾರಾ, ನೀವೆಷ್ಟು ಉದಾಸೀನ ಮಾಡಿದ್ದೀರಾ, ಇಷ್ಟು ಸಮಯ ಇತ್ತು ನೀವು ಫೋನ್ ತೊಗೋಬೇಕಿತ್ತಲ್ವಾ ಅಂತ ಅಂದಾಗ, ಅದೆಲ್ಲ ಟ್ರೈ ಮಾಡಿದರೆ ಆಗಲಿಲ್ಲ ಕಣೋ, ತುಂಬ ಟೆನ್ಷನ್ ಆಗ್ತಿದೆ ಅಂತ ಅಂದಾಗ, ಅವರಿಬ್ಬರು ಏನಾದರೂ ಆ ವಿಡಿಯೋ ನೋಡಿದರೆ ಖಂಡಿತ ನಾವು ಜೈಲಿಗೆ ಹೋಗೋದಂತೂ ಗ್ಯಾರಂಟಿ ಅಂತ ಪಾಲಾಕ್ಷ ಹೇಳಿದಾಗ ಈ ಕಡೆ ಜ್ಯೋತಿಕನಿಗೂ ಪಾರಿಜಾತನಿಗೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನಮಗೂ ಅದೇ ಭಯ ಆಗ್ತಿದೆ ಕಣೋ, ದಶರಥನ ಮಗಳು ಶಾರದಾ ಅಂತ ಗೊತ್ತಾದಾಗಿಂದ ಏನು ಮಾಡೋಕ್ಕೂ ಆಗ್ತಾ ಇಲ್ಲ, ಏನೂ ಮಾಡೋದು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಏನಾದರೂ ಮಾಡಿ ಆ ಫೋನ ತಗೋಬೇಕು ಅಂತ ಅಂದರೆ ಜೊತೆಗೆ ಸಿದ್ದುನ ಹತ್ರ ಇರೋ ಫಿನಾನ್ಷಿಯಲ್ ಸಹ ನಾವು ಕಿತ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಬಾಡಿಗೆ ಮನೆ ಹುಡ್ಕೋಕ್ಕೆ ಅಂತ ಶಾರದಾ ಬ್ರೋಕರ್ ಜೊತೆ ಬರ್ತಾ ಇರಬೇಕಾದ್ರೆ ಬ್ರೋಕರು ಓರನ್ನ ಕರೆದು ಮನೆಯೆಲ್ಲ ತೋರಿಸ್ತಾ ಇರ್ತಾರೆ. ಈ ಮನೇಲಿ ನೀರು ಹಾಗೆ ಕರೆಂಟಿನ ಸಮಸ್ಯೆ ಏನೂ ಇಲ್ಲಮ್ಮ, ತುಂಬ ಚೆನ್ನಾಗಿದೆ, ಪಕ್ಕದಲ್ಲೇ ಆಸ್ಪತ್ರೆ ಹಾಗೆ ಮಕ್ಕಳಿಗೆ ಸ್ಕೂಲೆಲ್ಲ ಇದೆ, ಈ ಮನೇಲಿ ಇರ್ಬೋದು ಅಂತ ಅನ್ಬೇಕಾದ್ರೆ ಬಾಡಿಗೆ ಎಷ್ಟು ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಅಡ್ವಾನ್ಸ್ ಎಷ್ಟು ಅಂತ ಕೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಈ ಮನೆ ತುಂಬ ಚಿಕ್ಕದಾಯ್ತು ಶಾರದವ್ರೆ ಅಂತ ಅಂದಾಗ, ನೀವು ಯಾಕ್ರಿ ಬಂದ್ರಿ ಅಂತ ಕೂಗಾಡ್ತಾ ಇರ್ತಾಳೆ. ಇದೊಳ್ಳೆ ಸರಿ ಆಯ್ತಲ್ಲ, ಸಂಸಾರ ಮಾಡೋಕ್ಕೆ ಗಂಡ ಹೆಂಡತಿ ಬೇಕು ಅಂತ ಅಂದಮೇಲೆ ಮನೆಯೂ ಸಹ ಇಬ್ಬರು ಒಟ್ಟಿಗೆ ಹುಡುಕ್ಬೇಕು ಅಲ್ವೇನ್ರಿ ಅಂತ ಅಂದಾಗ ಓನರ್ ಹೌದು ಹೌದು, ನಾನು ಮಾತ್ರ ಖಂಡಿತ ಬ್ಯಾಚುಲರ್ಸ್ಗೆ ಮನೆ ಕೊಡಲ್ಲ, ನೋಡಿ ಯಾವ ರೀತಿ ಹಾಳು ಮಾಡಿದ್ದಾರೆ, ನಾನು ಈ ಥರ ಮದುವೆ ಆಗಿರೋರಿಗೆ ಮಾತ್ರ ಮನೆ ಕೊಡೋದು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಯಾರ್ಯಾರು ಇರ್ತೀರಾ ಅಂತ ಅಂದಾಗ ನಾನು ನಮ್ಮಮ್ಮ ಮಗಳು ಅಂತ ಅಂದಾಗ ಗಂಡನ ಹೆಸ್ರು ಹೇಳಲಿಲ್ವಾ ಅಂತ ಬ್ರೋಕರ್ ಕೇಳ್ತಿರ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಗಂಡನ ಹೆಸ್ರು ಹೇಳೋಕ್ಕೆ ನಾಚಿಕೆ ಕಣ್ರಿ ಅಂತ ಹೇಳ್ಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಶಾರದಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಈ ಸಿದ್ದು ಹೇಳ್ತಾ ಇರ್ತಾನೆ, ಯಾರ್ಯಾರು ಗೊತ್ತಾ ಈ ಮನೇಲಿರೋದು, ನಾನು ನನ್ನ ಹೆಂಡತಿ ನನ್ನ ಮಗಳು ಹಾಗೆ ನಮ್ಮ ಅತ್ತೆ ಅಂತ ಅಂದಾಗ, ಮದುವೆ ಆಗಿ ಎಷ್ಟು ವರ್ಷ ಆಯಿತು ಸರ್ ಅಂತಂದರೆ ಇನ್ನೂ ಒಂದು ತಿಂಗಳು ಅಷ್ಟೇ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗಾದರೆ ಮಗಳಿದ್ದಾಳೆ ಅಂತ ಹೇಳ್ತಿದ್ದೀರಾ ಅಂತ ಅಂದಾಗ, ಹೌದು 6 ಇಯರ್ಸ್ ಮಗಳಿದ್ದಾಳೆ, ಸ್ಕೂಲಿಗೆ ಹೋಗ್ತಾ ಇದ್ದಾಳೆ ಅಂತ ಹೇಳ್ಬೇಕಾದ್ರೆ ಬ್ರೋಕರ್ಗೂ ಓನರ್ಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು 6 ವರ್ಷದ ಮಗಳು ಇದ್ದಾಳೆ, ಹಾಗಾದರೆ ನಿಮ್ಮಂಥವ್ರಿಗೆ ನಾನು ಮನೆ ಕೊಡಲ್ಲ ಅಂತ ಬ್ರೋಕರ್ ಕೂಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ತಾತ ಮನೇಲಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಜ್ಯೋತಿಕಾ ಬೇಕು ಬೇಕು ಅಂತ ತಾತನಿಗೆ ಜ್ಯೂಸ್ ತಗೊಂಡು ಪ್ಲ್ಯಾನ್ ಮಾಡಿಕೊಂಡು ರೂಮ್ ಒಳಗಡೆ ಬರ್ತಾ ಇರ್ತಾಳೆ. ತಾತ ಯೋಚನೆ ಮಾಡಿ ನಿಂತಿರ್ಬೇಕಾದ್ರೆ ತಾತ ಅಂತ ಕೂಗಿದಾಗ ಏನಮ್ಮ ಅಂತ ಹೇಳ್ಬೇಕಾದ್ರೆ ಏನು ತಾತ ಯೋಚನೆ ಮಾಡ್ತಿದ್ರ ಅಂತ ಅಂದಾಗ, ಏನಿಲ್ಲಮ್ಮ, ಈ ಮನೆ ಸ್ವರ್ಗ ಥರ ಇತ್ತು, ಎಲ್ಲರೂ ಸಹ ತುಂಬ ಖುಷಿಯಿಂದ ಇದ್ವಿ, ಆದರೆ ಇವಾಗ ನೋಡು ನರ್ಕ ಥರ ಆಗಿದೆ ಅಂತ ಅನ್ಬೇಕಾದ್ರೆ ಏನು ಮಾಡೋದು ತಾತ, ಎಲ್ಲ ನಮ್ಮ ಹಣೆ ಬರ ಸರಿ ಇಲ್ಲ ಅಂತ ಜ್ಯೋತಿಕ ನಾಟಕ ಮಾಡ್ತಾ ಇರ್ತಾಳೆ.
ಹಾಗೆ ಜ್ಯೋತಿಕ ನಾಟಕ ಮಾಡ್ಕೊಂಡು
ಮಾಡ್ಕೊಂಡು ಸಮಾಧಾನ ಮಾಡ್ಕೊಳ್ಳಿ ತಾತ, ತಗೊಳ್ಳಿ ಜ್ಯೂಸ್ ಅಂತ ಕೊಡ್ತಾ ಇರಬೇಕಾದ್ರೆ ತಾತ ಜ್ಯೂಸ್ ತಗೊಂಡು ಹೇಳ್ತಾ ಇರ್ತಾರೆ, ನಿನ್ನ ನೋಡಿದ್ರೆ ನನಗೆ ತುಂಬ ಸಂಕಟ ಆಗುತ್ತಮ್ಮ, ನೀನು ಎಷ್ಟೆಲ್ಲ ಆಸೆ ಕನಸುಗಳನ್ನು ಸಿದ್ದು ಮೇಲೆ ಇಟ್ಕೊಂಡಿದ್ದೆ ಅಂತ ಹೇಳ್ತಾ ಇರಬೇಕಾದ್ರೆ ನನಗೂ ತುಂಬ ಹರ್ಟ್ ಆಗ್ತಿದೆ ತಾತ, ತುಂಬ ಬೇಜಾರಾಗ್ತಿದೆ, ಸ್ವಲ್ಪ ದಿನ ಅದನ್ನೆಲ್ಲ ನಾನು ಮರ್ತು ಬಿಡ್ತೀನಿ, ಬೇಜಾರು ಮಾಡ್ಕೋಬೇಡಿ, ಆದರೆ ನನಗೆ ಬೇರೆ ಏನೋ ಭಯ ಆಗ್ತಿದೆ ಅಂತ ಅಂದಾಗ, ಏನಮ್ಮ ನಿನಗೆಂತ ಭಯ ಆಗ್ತಿದೆ ಹೇಳು ಅಂತ ತಾತ ಶಾಕಾಗಿ ಕೇಳ್ತಾ ರಿಸೆಪ್ಷನ್ ವಿಡಿಯೋ ನೋಡಿದ್ರಲ್ವಾ ಅಂತ ಅಂದಾಗ ಹಳೆದನ್ನೆಲ್ಲ ತಾತ ನೆನ್ಪು ಮಾಡ್ಕೋತಾ ಇರ್ತಾರೆ.
ಇರ್ತಾರೆ.
ತಾತನೇ ಗೊತ್ತಿಲ್ಲದಂಗೆ ಈ ವಿಡಿಯೋನ ಮಾಡಿಬಿಟ್ಟು ರಿಸೆಪ್ಷನ್ಗೆ ತಾತ ಕರ್ದಿರೋ ಹಾಗೆ ಸಿದ್ದು ಮಾಡಿಸಿದ್ನೆಲ್ಲ ನೋಡಿ ತಾತ ಬೇಜಾರಿಂದ ನೆನಪಿಸ್ಕೊಂಡು ನಿಂತಿರ್ಬೇಕಾದ್ರೆ ತಾತ ನೋಡಿದ್ರ ಸಿದ್ದು ಹೇಗಿದ್ದ, ಶಾರದಾ ಬರೋಕ್ಕೂ ಮುಂಚೆ ಎಷ್ಟು ಒಳ್ಳೆಯವನಾಗಿದ್ದ, ಹಾಗೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾ ಇದ್ದ, ಒಬಿಡೆಂಟ್ ಆಗಿದ್ದ, ಆದರೆ ಈ ಶಾರದಾ ಬಂದಮೇಲೆ ತುಂಬ ತುಂಬ ಬದಲಾಗಿದ್ದಾನೆ ಅಂತ ನನಗನ್ನಿಸ್ತಿದೆ ಅಂತ ಇಲ್ಲ ಸಲ್ಲದಲ್ಲೂ ಸಹ ಸಿದ್ದು ಮೇಲೆ ಚಾಡಿ ಹೇಳ್ತಾ ಇರ್ತಾಳೆ. ಹಾಗೆ ಆ ಶಾರದಾ ನಮ್ಮ ಸಿದ್ದುನ ಬುಟ್ಟಿ ಹಾಕೊಳ್ಳೋಕ್ಕೆ ಏನು ಮೋಡಿ ಮಾಡಿರ್ಬೋದು ಅಂತ ಅಂದಾಗ, ಅವಳ ಬಗ್ಗೆ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲಮ್ಮ ಅಂತ ಅಂದಾಗ, ನನಗೂ ಇಷ್ಟ ಇಲ್ಲ, ಆದರೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ ತಾತ ಅಂತ ಅಂದಾಗ ತಾತನಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನೇರವಾಗಿ ಒಂದು ವಿಷಯ ಹೇಳ್ತೀನಿ, ಸಿದ್ದುನ ಬುಟ್ಟಿಗೆ ಹಾಕೊಂಡವಳಿಗೆ ತಮ್ಮ ಆಸ್ತಿ ಮೇಲೆ ಗ್ಯಾರಂಟಿ, ಅವಳಿಗೆ ಆಸೆ ಇರುತ್ತೆ, ಸಿದ್ದು ಆಸ್ತಿ ಮೇಲೆ ಅವಳಿಗೆ ಆಸೆ ಇದೆ ಅಲ್ವಾ ಅಂತಂದಾಗ ತಾತನೇ ತುಂಬ ಶಾಕಾಗಿ ಏನು ಹೇಳ್ತಿದ್ಯಾ ಜ್ಯೋತಿಕಾ ಅಂತ ಕೇಳ್ತಾ ಇರ್ತಾರೆ. ಹೌದು ತಾತ, ನಾನು ಹೇಳ್ತಾ ಇರೋದು ಕರೆಕ್ಟಾಗಿದೆ, ನೀವೇ ನೋಡಿದ್ರಲ್ವಾ ನಮ್ಮ ಮನೆ ಎಲ್ಲನೂ ಸಹ ಅಡ್ವಾಂಟೇಜ್ ಆಗಿ ರಿಸೆಪ್ಷನಲ್ಲಿ ಯಾವ ರೀತಿ ಸಿದ್ದು ತಗೊಂಡ, ಹಾಗೆ ಮುಂದೆನೇ ಏನಾದ್ರು ತೊಂದರೆ ಬಂದರೆ ಅಡ್ವಾಂಟೇಜ್ ಆಗಿ ಅವನು ಖಂಡಿತ ತಗೋತಾನೆ ಅಂತ ಅಂದಾಗ, ಇಲ್ಲ ಜ್ಯೋತಿಕಾ, ಸಿದ್ದುಗೆ ಸ್ವಲ್ಪ ಕೊಬ್ಬಿದೆ, ಆದರೆ ಅವನು ಸ್ವಾಭಿಮಾನಿ ಅಂತ ಅಂದಾಗ, ಹೌದು ತಾತ, ಸಿದ್ದು ಯಾವ ರೀತಿ ಅಂತ ನಮಗೆ ಚೆನ್ನಾಗಿ ಗೊತ್ತು, ಆದರೆ ಶಾರದಾ ಇದ್ದಾಳಲ್ಲ ಅವನ ತಲೆಯೆಲ್ಲ ಕೆಡಿಸಿದಾಗ ಸಿದ್ದು ಏನು ಮಾಡೋಕ್ಕಾಗುತ್ತೆ ಹೇಳಿ ನೋಡಿ ಅಂತ ಅಂದಾಗ ತಾತನಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಏನು ಗೊತ್ತಾ ತಾತ, ಸಿದ್ದುಗೆ ಮತ್ತು ಶಾರದನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಆಚೆ ಕಳಿಸಿದ್ರಿ, ಆದರೆ ಇವಾಗ ಅವರಿಬ್ಬರು ಸಪ್ರೇಟ್ ಆಗಿದ್ದಾರೆ, ಮುಂಚೆ ಅಂತೂ ಎಲ್ಲರ ಒಪಿನಿಯನ್ನ ಕೇಳಿ ಡಿಸಿಷನ್ ತಗೋತಿದ್ದ, ಬಟ್ ಇವಾಗ ಅವರಿಬ್ಬರು ಆಚೆ ಇದ್ದಾರೆ ಅಂತ ಅಂದಾಗ ಇದ್ರೆ ಏನು ಅಂತ ತಾತ ಕೇಳ್ತಾ ಇರ್ತಾರೆ. ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಸಿದ್ದುಗೆ ಪ್ರೈವೇಟಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ನಾವೇ ಅವಕಾಶ ಮಾಡಿಕೊಟ್ಟಿದ್ದೀವಿ ತಾತ, ಏನು ಗೊತ್ತಾ ಅವ್ನು ತುಂಬ ಚೆನ್ನಾಗಿರ್ತಾನೆ, ಅವನ ಹತ್ರ ತುಂಬ ಡೆಬಿಟ್ ಕಾರ್ಡು ಕ್ರೆಡಿಟ್ ಕಾರ್ಡು ಎಲ್ಲ ಇದೆ, ಕಷ್ಟ ಏನು ಅನ್ನೋದು ಅವನಿಗೆ ಅರ್ಥ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹೌದಲ್ವಾ ಅಂತ ಅಂದಾಗ, ಹೌದು ತಾತ, ಸಿದ್ದುನ ಬುಟ್ಟಿಗೆ ಹಾಕೊಂಡವಳು ಮುಂದೊಂದಿನ ಅವನ ಆಸ್ತಿನ ಬುಟ್ಟಿಗೆ ಹಾಕೊಳ್ಳಲ್ವಾ ಅಂತ ಅಂದಾಗ ತಾತನೇ ಶಾಕ್ ಆಗ್ತಿರುತ್ತೆ. ಪುನಃ ನೀವು ಮತ್ತೆ ಹೇಳ್ತಾ ಇರ್ತಾಳೆ, ನೀವು ಯಾರಿಗೂ ಸಹ ವಿಲ್ ಸಹ ಬರ್ದಿಲ್ವಲ್ಲ, ಆ ಥರ ಆದರೆ ಏನು ಮಾಡ್ತೀರಾ ಅಂತ ಅಂದಾಗ ತಾತನಿಗೆ ಶಾಕ್ ಮೇಲೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮುಂದೊಂದಿನ ಲೀಗಲಾಗಿ ಆಸ್ತಿ ಕೇಳಕ್ಕೆ ಬಂದರೆ ಏನು ಮಾಡೋದು, ಈಗಿನ ಕಾಲದಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲ ತಾತ, ಯೋಚನೆ ಮಾಡಿ ಅಂತ ಅಂದ್ಬಿಟ್ಟು ಅಲ್ಲಿಟ್ಟಿನ ಜ್ಯೂಸ್ನ ತಗೊಳ್ಳಿ ತಾತ, ಕುಡ್ದೇ ಇಲ್ಲ ಅಂತ ಕೊಡ್ತಾಯಿದ್ರೆ ತಾತಂಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ಒಂದು ನಿಮಿಷ ನಿಂತ್ಕೊ ಅಂತ ಅಂದ್ಬಿಟ್ಟು ಜ್ಯೂಸ್ ಗ್ಲಾಸ್ನ ಕೊಟ್ಬಿಟ್ಟು ಲಾಯರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಿರುತ್ತೆ. ನಾಳೆನ ಬನ್ನಿ ನೀವು, ನಾವು ನಿಮ್ಮ ಜೊತೆ ವಿಲ್ ಬರಿಬೇಕು ಅಂತ ಲಾಯರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಪಾರಿಜಾತ ಅತ್ತೆ ಸಮಯಕ್ಕೆ ಬಂದಾಗ ಡೀಲ್ ಓಕೆನಾ ಅಂತ ಅಂದಾಗ ಜ್ಯೋತಿಕ ಕಣ್ಮಿಸ್ಕಿ ಡೀಲ್ ಓಕೆ ಅಂತ ಖುಷಿ ಪಡ್ತಿದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನಾನೇ ಚಾಲಾಕಿ ಅಂತಂದರೆ ನನ್ನ ಮೊಮ್ಮಗಳು ಬಲು ಫಾಸ್ಟ್ ಇದ್ದಾಳೆ ಅಂತ ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಬ್ರೋಕರು ಶಾರದಂಗೆ ಬೈತಾ ಇರ್ತಾರೆ, ಏನಮ್ಮ ಮದುವೆ ಆಗಿ ಒಂದು ತಿಂಗಳಂತೆ 6 ವರ್ಷ ಮಗು ಬೇರೆ ಇದೆ, ಏನಮ್ಮ ನಿಮ್ಮಂಥವ್ರಿಗೆ ಮನೆ ಕೊಡಲ್ಲ, ಕರ್ಕೊಂಡು ಹೋಗ್ರಿ ಅಂತ ಆಚೆ ಕಳಿಸ್ತಿರ್ಬೇಕಾದ್ರೆ ಶಾರದಾ ತುಂಬ ಕೋಪ ಮಾಡ್ಕೊಂಡು ಬರ್ತಾ ಇರ್ತಾಳೆ. ನಿಂತ್ಕೊಳ್ಳಿ ಶಾರದವ್ರೆ ಅಂತ ಓಡಿ ಓಡಿ ಸಿದ್ದು ಬರ್ತಿರ್ಬೇಕಾದ್ರೆ, ಏನು ಸರ್ ಎಲ್ಲ ಹಾಳು ಮಾಡಿಬಿಟ್ರಿ, ಸುಮ್ಮನೆ ಇದ್ದಿದ್ರೆ ಖಂಡಿತ ಮನೆ ನಮಗೆ ಸಿಗ್ತಾಯಿತ್ತು, ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ವಲ್ಲ, ಬೀದಿಗೆ ಬಿದ್ದಿದ್ದೀವಿ ಮೊದಲೇ, ಯಾಕೆ ಸರ್ ಈ ರೀತಿ ಆಡ್ತಾ ಇದ್ದೀರಾ ಅಂತ ಅಂದಾಗ, ಹಂಗಂತ ಗಂಡ ಹೆಂಡತಿ ಇಬ್ಬರು ತಾನೇ ಒಟ್ಟಿಗೆ ಮನೆ ಹುಡುಕ್ಬೇಕಾಗಿರೋದು, ನನಗಿಷ್ಟ ಇಲ್ಲ ಅಂತಂದಮೇಲೆ ಯಾಕೆ ಆ ರೀತಿ ಮನೆ ಮಾಡ್ತೀರಾ, ಅದರಲ್ಲೂ ದೀಪಿಗೆ ಕಂಫರ್ಟಬಲ್ ಆಗಿರಬೇಕು, ರೂಮು ದೊಡ್ಡದಾಗಿರ್ಬೇಕು, ಬಾತ್ರೂಮು ದೊಡ್ಡದಾಗಿರಬೇಕು ಅಂತ ಅಂದಾಗ, ನಿಮಗೆ ಅಥವಾ ದೀಪಗ ಅಂತ ಅಂದಾಗ ಏನೇ ಅಂದ್ಕೊಳ್ಳಿ ನನ್ನ ಮಗಳೇ ಚೆನ್ನಾಗಿರ್ಬೇಕು ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಓನರ್ ಬಂದು ಬೈತಾ ಇರ್ತಾರೆ, ನೀವಿಬ್ಬರು ಇಲ್ಲೇ ನಿಂತ್ಕೊಂಡು ಜಗಳ ಮಾಡ್ತಾ ಇದ್ದೀರಾ, ದೂರ ಹೋಗಿ ಜಗಳ ಆಡಿ ಅಂತ ಬೈತಿರ್ಬೇಕಾದ್ರೆ ತುಂಬ ಕೋಪ ಮಾಡಿಕೊಂಡು ಶಾರದಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.